ಚಿತ್ರದುರ್ಗದ ಐಶ್ವರ್ಯ ಪೋರ್ಟ್ ಹೋಟೆಲ್ನಲ್ಲಿ ಐಸಿಎಂಆರ್ ಕಾರ್ ಪ್ರಾಜೆಕ್ಟ್ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಬುಧವಾರ ಬೆಳಗ್ಗೆ 11 ಗಂಟೆಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಇನ್ಸ್ಟಿಟ್ಯೂಟ್ ಬೆಂಗಳೂರು ಮತ್ತು ಕೆಎಚ್ಪಿಟಿ ಬೆಂಗಳೂರು ಇವರ ಸಹಯೋಗದೊಂದಿಗೆ ಐಸಿಎಂಆರ್ ಕಾರ್ ಪ್ರಾಜೆಕ್ಟ್ ತರಬೇತಿ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಜಿ.ಟಿ. ರೇಣುಪ್ರಸಾದ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ದು, ಈ ಯೋಜನೆ ಮತ್ತು ತರಬೇತಿ ಕಾರ್ಯಾಗಾರದಲ್ಲಿ ತಾಯಿ ಮರಣ, ಶಿಶು ಮರಣ ಕುರಿತು ಸಮಗ್ರವಾಗಿ ಚರ್ಚೆಯಾಗಲಿ, ಮಕ್ಕಳ ಅಪೌಷ್ಟಿಕತೆ ಸರಿದೂಗಿಸುವಿಕೆ ಈ ನಿಟ್ಟಿನಲ್ಲಿ ಕ್ಷೇತ್ರ ಮಟ್ಟದ ವೈದ್ಯಾಧಿಕಾರಿಗಳು, ಕ್ಷೇತ್ರ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವ ಸಮುದಾಯ ಆರೋಗ್ಯ ಅಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಸುರಕ್ಷತಾಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ತಂಡದಲ್ಲಿ ಕರ್ತವ್ಯ ನಿರ್ವಹಿಸುವ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ತರಬೇತಿಯ ಪ್ರಯೋಜನ ಪಡೆದು ಶಿಶು ಮರಣ, ತಾಯಿ ಮರಣದ ದರ ನಿಯಂತ್ರಿಸಲು ಸೂಕ್ತ ಯೋಜನೆ ತಯಾರಿಸಿ ಎಂದು ತಿಳಿಸಿದರು. ಸೆಂಟ್ ಜಾನ್ಸ್ ಹಾಸ್ಪಿಟಲ್ ಡಾಕ್ಟರ್ ಆಯಿಷಾ ಪ್ರಾಸ್ತಾವಿಕವಾಗಿ ಮಾತನಾಡಿ ತರಬೇತಿ ಕಾರ್ಯಾಗಾರದ ಉದ್ದೇಶ ಮತ್ತು ಇತರೆ ವಿಷಯಗಳನ್ನು ತಿಳಿಸಿದರು. ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಡಿಎಂ ಅಭಿನವ್ ಅವರು ಮಾತನಾಡಿದ್ದು, ರಾಜ್ಯ ಮಟ್ಟದಿಂದ ಹಿಡಿದು ಕಟ್ಟಕಡೆಯ ಫಲಾನುಭವಿಯ ಎಲ್ಲರೂ ಈ ಯೋಜನೆಯ ಭಾಗಿದಾರರಾಗುತ್ತೀರಾ, ಕಟ್ಟಕಡೆಯ ಫಲಾನುಭವಿಗಳಿಗೂ ಕೂಡ ಸೇವೆಯ ಸದುಪಯೋಗ ತಲುಪಬೇಕು ಎಂದು ತಿಳಿಸಿದರು.
ಒಂದು ಕಾರ್ಯಕ್ರಮ ಇದೆ. ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋದು, ಅದ್ರ ಬಗ್ಗೆ ಸ್ಟಡಿ ಮಾಡುವಂಥ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ನಮ್ಮ ನೆಚ್ಚಿನ RCH ಅಧಿಕಾರಿಗಳಾದ ಅಭಿನವ್ ಅವರೇ, ಒಂದು ಪೈಲಟ್ ಪ್ರೋಗ್ರಾಮ್ ಆಗಿ ನಮ್ಮ ಜಿಲ್ಲೆನ ಆರಿಸ್ಕೊಂಡಿದ್ದಾರೆ. ಇದೇ ರೀತಿ ಎರಡು ಜಿಲ್ಲೆಗಳು ಹಾವೇರಿ ಮತ್ತು ಕೊಪ್ಪಳದಲ್ಲಿ ಸ್ಟಿಲ್ ಬರ್ತ್ ರೇಟ್ ಬಗ್ಗೆ ಹಾವೇರಿನಲ್ಲಿ ಈಗಾಗಲೇ ಒಂದು ಕಾರ್ಯಕ್ರಮ ನಡೆದಿದೆ. ಅದೇ ಥರ ಕೊಪ್ಪಳದಲ್ಲಿ ನಿಯೋನೇಟಲ್ ಮಾರ್ಟಾಲಿಟಿ ರೇಟ್ ಇದ್ರ ಬಗ್ಗೆ ಒಂದು ಸ್ಟಡಿ ನಡೀತಾ ಇದೆ. ಸೊ ಇದು ನಮ್ಮದು ಸ್ವಲ್ಪ ವಿಶೇಷವಾದ ಸ್ಟಡಿ. ಇದು 1000 ದಿನಗಳವರೆಗೆ ನಾವು ಫಾಲೋ ಅಪ್ ಮಾಡೋದು ಇದೆಲ್ಲ ಮಾಡಬೇಕಾಗ್ತದೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಏನು ನಾವು ಸರ್ವೀಸಸ್ಸು ಇದನ್ನೆಲ್ಲ ಕೊಡ್ತಾ ಇದ್ದೀವಿ, ಇದರಲ್ಲಿ ಏನಾದ್ರು ಗ್ಯಾಪ್ಸು ಇದ್ದರೆ ಅದನ್ನು ಉತ್ತಮಗೊಳಿಸುವಂಥದ್ದು. ಸೊ that 1000 days ಏನು ಮುಂದೆ ಏನು ತೊಂದರೆ ಆಗದೆ ಇರೋಂಗೆ ಒಂದು ಉತ್ತಮ ಜೀವನವನ್ನು ಕಲ್ಪಿಸೋದಂಥದ್ದು. ಅಂದರೆ ಆ ಮೊದಲನೇ 1000 ದಿನಗಳಲ್ಲಿ ಅವರನ್ನು ನಾವು ಉತ್ತಮವಾಗಿ ನೋಡ್ಕೊಂಡ್ರೆ ಅವರು ಮುಂದೆ ಸದೃಢ ಪ್ರಜೆಗಳಾಗ್ತಾರೆ, ನಮ್ಮ ದೇಶದ ಸದೃಢ ಪ್ರಜೆಗಳಾಗ್ತಾರೆ. ಇದು ಮುಖ್ಯವಾಗಿ ಪ್ರೀ ಕನ್ಸೆಪ್ಷನ್ನು, ಆ್ಯಂಟಿನೇಟಲ್ಲು, ಇಂಟ್ರಾನೇಟಲ್ಲು, ಪೋಸ್ಟ್ನೇಟಲ್ಲು, ಆಮೇಲೆ neonate, new born, infant up to 2.5 years ಅಲ್ಲಿವರೆಗೂ ಇದು ಸ್ಟಡಿ ಮಾಡಬೇಕಾಗುತ್ತೆ.
ಸೊ ಇದರಲ್ಲಿ ನಮ್ಮ ಫೀಲ್ಡ್ ಸ್ಟಾಫು, ನಮ್ಮ ಫೀಲ್ಡ್ ಆಫೀಸರ್ಸು ಎಲ್ಲರ ಸಹಕಾರನೂ ಅಗತ್ಯ ಇದೆ. ಇದು ಮುಖ್ಯವಾಗಿ ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜು ಅವರು ಉತ್ಕೃಷ್ಟವಾದ ಸೇವೆಯನ್ನು ಈ ನಿಯೋನೇಟಲ್ ಕೇರಲ್ಲಿ ನಮ್ಮ ರಾಜ್ಯಕ್ಕೆ ಪ್ರಥಮವಾಗಿ ಕೊಡೋದ್ರಲ್ಲಿ ಇದ್ದಾರೆ. ಅವರ ಜೊತೆಯಲ್ಲಿ ಬನ್ನಿ ಕವಿತಾ, ಇಲ್ಲ ಬನ್ನಿ. ಅವರ ಜೊತೆಯಲ್ಲಿ ನಮ್ಮ ಕರ್ನಾಟಕ ಹೆಲ್ತ್ ಪ್ರಮೋಷನ್ ಟ್ರಸ್ಟ್ ಇವರು ಸೇರ್ಕೊಂಡಿದ್ದಾರೆ. ಅಂದರೆ ನಮ್ಮ ಈ ವೀಣಾ ಮೇಡಮ್ ಅವರು ಹಿಂದೆ ನಮ್ಮ ಜಪ್ಪಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು, ಅದನ್ನು ನಾವು ಸಪೋರ್ಟ್ ಮಾಡಿದ್ವಿ. ಅದರಲ್ಲಿ ನಾವು ರಾಜ್ಯಕ್ಕೆ 3ನೇ ಸ್ಥಾನದಲ್ಲಿದ್ವಿ. ಸೊ ಇದು ಉತ್ತಮವಾದ ಒಂದು ಸಂಸ್ಥೆನೇ, ಜೊತೆಗೆ ಒಳ್ಳೆ ಸೇವೆ ಕೊಡ್ತಾ ಇರೋಂಥ ಸೆಂಟ್ ಜಾನ್ಸ್, ಇವೆರಡೂ ಸೇರಿ ಮಾಡ್ತಾ ಇರೋದ್ರಿಂದ ಒಂದು ಉತ್ತಮವಾದ ಒಂದು ಸ್ಟಡಿ ವರದಿ ಔಟ್ಪುಟ್ ಆಗುತ್ತೆ, ಅದು ಔಟ್ಕಮ್ ಆಗುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾಡೆಲ್ ಇದನ್ನಾಗಿ ಕನ್ಸಿಡರ್ ಮಾಡಿಕೊಂಡು ರಾಜ್ಯವ್ಯಾಪಿ ಅದನ್ನು ಇಂಪ್ಲಿಮೆಂಟ್ ಮಾಡೋ ಒಂದು ಯೋಚನೆ ಇದೆ. ಸೊ ಹಾಗಾಗಿ ಈ ಒಂದು ಸ್ಟಡಿಲಿ ನೀವೇನು ಭಾಗವಹಿಸಿದ್ದೀರಿ, ಅದು ತುಂಬ ಬದ್ಧತೆಯಿಂದ, ಏಕಾಗ್ರತೆಯಿಂದ ನೀವು ಅದರಲ್ಲಿ ಭಾಗವಹಿಸಿ, ನೀವು ಫೀಲ್ಡಲ್ಲಿ ಇದನ್ನು ಅಳವಡಿಸಿ ಒಂದು ಒಳ್ಳೆಯ ಒಂದು 1000 ದಿನಗಳದ ಒಂದು ಏನು ಈ ಕಾರ್ಯಕ್ರಮ ಇದೆ, ಇದರಲ್ಲಿ ಒಂದು ಒಳ್ಳೆಯ ವರದಿ ನಮ್ಮಿಂದ ತಯಾರಾಗಬೇಕು. ಮತ್ತು ಏನೇನು ನ್ಯೂನತೆಗಳಿದೆ, ಏನೇನು ಅದರಲ್ಲಿ ಲ್ಯಾಪ್ಸಸ್ ಇದೆ, ಅದನ್ನೆಲ್ಲದನ್ನು ನಾವು ಸ್ಟಡಿ ಮಾಡಿಕೊಂಡು ಅದು ಮುಂದೆ ಒಂದು ಒಳ್ಳೆಯ ಮಾರ್ಗಸೂಚಿ ಆಗಬೇಕು ನಮ್ಮ ರಾಜ್ಯಕ್ಕೆ ಅಂತ ಹೇಳ್ತಾ ನನಗೆ ಉದ್ಘಾಟನೆ ಮಾಡಲಿಕ್ಕೆ.